ಮೊಟ್ಟ ಮೊದಲನೇದಾಗಿ ಏನು ಇವತ್ತು ಗಣರಾಜ್ಯೋತ್ಸವ ದಿನ ಎಲ್ಲರಿಗೂ ಶುಭವಾಗಲಿ. ನೀವು ಎಲ್ಲ ಗಮನಿಸದೆ ನೋಡಿರ್ಬೋದು, ಇಡೀ ಚಿಂತಾಮಣಿಯಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ತುಂಬಿಕೊಂಡಿದೆ. ಮೋರಿಗಳು ಕ್ಲೀನ್ ಮಾಡೋರು ಯಾರು ಇಲ್ಲ, ಲೈಟ್ಗಳು ಹೋದ್ರೆ ಲೈಟ್ಗಳು ಹಾಕುವಂಥವ್ರು ಇಲ್ಲ. ಈಗಲೂ ನಾವು ಟ್ಯೂಬ್ಲೈಟ್ ಸೆಟ್ಗಳಲ್ಲಿದ್ದೀವಿ. ಪುರಸಭೆಗಳಲ್ಲೂ ಇವತ್ತು ಎಲ್ ಇ ಡಿ ಲೈಟ್ಗಳು ಬಂದಿವೆ, ಇಡೀ ಬೀದಿಗಳಲ್ಲಿ ಎಲ್ ಇ ಡಿ ಲೈಟ್ಗಳಿದೆ. ನಮ್ಮದು ನಗರಸಭೆ ಆಗಿದ್ದು ಕೋಟಿ ಕೋಟಿಗಳು ದುಡ್ಡಿದ್ದು ಇವತ್ತುವರೆಗೂ ಟ್ಯೂಬ್ಲೈಟ್ಗಳಲ್ಲಿದ್ದೀವಿ. ಆದರೆ ಆ ಟ್ಯೂಬ್ಲೈಟಲ್ಲಿ ಲೈಟ್ ಹೋದ್ರೂ ಹಾಕಕ್ಕಾಗ್ತಾ ಇಲ್ಲ. ಇಂಥ ಸಂದರ್ಭಗಳಲ್ಲಿ ನೀರು ಎಂಟು ಹತ್ತು ದಿವಸ, ಕನಿಷ್ಠ ಅಂದ್ರೆ ಎಂಟು ಹತ್ತು ದಿವಸ ಆಗ್ತಾ ಇದೆ ನೀರು ಕೊಡೋದು. ಇದೆಲ್ಲ ಗಮನಿಸ್ತಾನೆ ಇದ್ದೀವಿ, ನಾವು ಹೇಳ್ತಾನೆ ಇದ್ದೀವಿ. ಆದರೆ ಮೊನ್ನೆ ನಮ್ಮ ಕಮಿಷನರ್ ಆದ ಚಲಪತಿಯವರು ಆಡಳಿತಾಧಿಕಾರಿಯಾಗಿ ನೇಮಕೆ ಆಗಿದ್ದಾರೆ ಕೈವಾರ್ಗೆ. ತಮಗೆಲ್ಲ ಗೊತ್ತಿದ್ದಂಗೆ ಇಲ್ಲಿನ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು, ಟ್ರ್ಯಾಕ್ಟರ್ಗಳು, ಟಿಪ್ಪರ್ಗಳು ಎಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಕ್ಲೀನ್ ಮಾಡಿರುವಂಥದ್ದು ನೋಡ್ತಾ ಇದ್ದೀರಾ, ನೀವೆಲ್ಲ ನೋಡಿದ್ದೀರಾ. ಇವ್ರಿಗೆ ಯಾರು ಆದೇಶ ಕೊಟ್ಟರು ಅಂತ? ಏನ್ ಕಾನೂನು ಗೌರವನೇ ಇಲ್ವಾ? ಆಡಳಿತ ಅಧಿಕಾರಿ ಆದ ನಂತರ ಇಲ್ಲಿಂದ ನಗರಸಭೆ ನಮ್ಮ ಟ್ಯಾಕ್ಸು, ನಮ್ಮ ಟ್ಯಾಕ್ಸಿಂದ ಇವತ್ತು ಗಾಡಿಗಳಾಗಿರ್ಬೋದು, ಟಿಪ್ಪರ್ಗಳಾಗಿರ್ಬೋದು, ಇಲ್ಲಿ ಸಂಬಳಗಳಾಗಿರ್ಬೋದು, ಎಲ್ಲ ನಮ್ಮ ಟ್ಯಾಕ್ಸಿಂದ ಬಂದ ಇರುವಂಥದ್ದು. ಆ ಟ್ಯಾಕ್ಸ್ ದುಡ್ಡು ಚಿಂತಾಮಣಿದು, ನಗರದ್ದು, ಕ್ಲೀನಿಂಗು ಇನ್ನೊಂದು ಮತ್ತೊಂದು ಕೈವಾರದ್ದು. ಯಾವ ನಾಯ ಇಲ್ಲಿ ಗೊಬ್ಬು ವಾಸನೆ, ಇಡೀ ಚಿಂತಾಮಣಿ ಎಲ್ಲಿ ನೋಡಿದ್ರೆ ಅಲ್ಲಿ ಕಸ, ಮೋರಿಗಳೆಲ್ಲ ತುಂಬ್ಕೊಂಡ್ಬಿಟ್ಟಿದೆ. ನೀವು ನೋಡಿರ್ಬೋದು, ಇವತ್ತು ಗಣರಾಜ್ಯೋತ್ಸವ ದಿನದಲ್ಲಿ ಏನ್ ನ್ಯಾಷನಲ್ ಸಾಂಗ್ ಇದೆ, ಆ ನ್ಯಾಷನಲ್ ಸಾಂಗ್ ಅಲ್ಲಿ ನಮ್ಮ ಕಮಿಷನರ್ ಚಲಪತಿ ಅವರು ನಮ್ಮ ಡಿ ವೈ ಎಸ್ ಪಿ ಕಿವಿದಲ್ಲಿ ಆ ನ್ಯಾಷನಲ್ ಸಾಂಗ್ ನಡೀತಾ ಇದೆ, ಅವ್ರ ಕಿವಿಯಲ್ಲಿ ಗುಸು ಗುಸು ಅಂತ ಇದ್ದಾರೆ. ಏನಾಗ್ತಾ ಇದೆ? ಏನ್ ಕಾನೂನು ಅಂದ್ರೆ ಏನ್ ನ್ಯಾಷನಲ್ ಸಾಂಗು ಗೌರವ ಇಲ್ವಾ?
ಹಾ, ನೋಡಿರ್ಬೋದು ನೀವು, ನೋಡಿ ಬೇಕಾದ್ರೆ ಕ್ಲಿಪ್ಪಿಂಗ್ಸ್ ತಗೊಂಡು ನೋಡಿ ಏನಾಗ್ತಾ ಇದೆ ನಮ್ಮ ಚಿಂತಾಮಣಿಯಲ್ಲಿ. ಯಾರು ಹೇಳೋರು ಕೇಳೋರು ಇಲ್ವಾ? ಅಥವಾ ಯಾರ ಆದೇಶ ತಗೊಂಡು ಇವರು ಕೈವಾರ್ಗೆ ಇವ್ರಿಗೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಕ್ಲೀನ್ ಮಾಡಿದ್ರು? ಆ ಮೊನ್ನೆ ನೋಡಿದ್ರೆ ಆ ಶಿರ್ಘಟ್ಟ ವಿಚಾರದಲ್ಲಿ ನೀವು ಕೇಳಿದ್ರಿ, ಆ ಏನದು ರಾಜುಗೌಡ್ರ ಬಗ್ಗೆ ಅಂತ. ನೀವೆಲ್ಲ ನೋಡಿದ್ದೀರ ರಾಜುಗೌಡ್ರ ಬಗ್ಗೆ. ಈಗಾಗಲೇ ನಮ್ಮ ಆಹಾರ ಸಚಿವರಾದ ಶ್ರೀ ಕೆ ಎಚ್ ಮುನಿಯಪ್ಪಾಜಿ ಅವರು ಅವ್ರ ಬಗ್ಗೆ ಹೇಳಿದ್ದಾರೆ. ಅವರು ಸೌಮ್ಯ ಸಭಾದವರು, ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದಾರೆ, ಅನೇಕ ಬೋರ್ಗಳು ಹಾಕ್ಸಿದ್ದಾರೆ, ಬಹಳಷ್ಟು ಕೆಲಸಗಳನ್ನು ಮಾಡಿಸಿದ್ದಾರೆ. ಕೊರೋನಾ ದಿನಗಳಲ್ಲಿ ಬಹಳಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ, ಕಿಟ್ಗಳು ಕೊಟ್ಟಿದ್ದಾರೆ ಆ ಅಂತ ಬಹಳಷ್ಟು ನಮ್ಮ ಕೆ ಎಚ್ ಮುನಿಯಪ್ಪಾಜಿ ಅವರು ಹೇಳಿದ್ದಾರೆ. ಅದು ನಾವೆಲ್ಲ ಏನು ಇನ್ಸಿಡೆಂಟ್ ಆಯಿತು ಅದಕ್ಕೆ ನಾವು ಖಂಡಿಸ್ತೀವಿ. ನಾನಾಗ್ಲಿ, ಕೆ ಎಚ್ ಮುನಿಯಪ್ಪಾಜಿ ಅವರಾಗ್ಲಿ, ಇಡೀ ಕರ್ನಾಟಕದಲ್ಲಿ ಯಾರನ್ನ ಇರಲಿ ನಾವು ಅದಕ್ಕೆ ಖಂಡಿಸ್ತೀವಿ. ಮಾತನಾಡಬಾರ್ದಾಗಿತ್ತು, ಮಾತನಾಡಿದ್ದಾರೆ. ಆದರೆ ನಮ್ಮ ಕಮಿಷನರು ಚಲಪತಿ ಅವರು ಇಲ್ಲಿ ಮೆಮೋಂಡಮ್ ಕೊಡೋಕೆ ಹೋಗಿ ಏಕವಚನದಲ್ಲಿ ಮಾತಾಡ್ತಾರೆ. ನಮ್ಮ ತಹಶೀಲ್ದಾರ್ ಮುಂದೆನೆ ಏಕವಚನದಲ್ಲಿ, ಏ ಲಫಂಗ ರಾಜುಗೌಡ, ನೀಚ ರಾಜುಗೌಡ, ಕಿಡಿಗೇಡಿ ರಾಜುಗೌಡ. ಏನಾಗ್ತಾ ಇದೆ? ನೀವು ಬುದ್ಧವಂತರು, ಬುದ್ಧಿವಂತರು, ವಿದ್ಯಾವಂತರು, ನೀವೊಬ್ಬ ಸರ್ಕಾರಿ ನೌಕರು, ಇವೆಲ್ಲ ಮಾತನಾಡೋಕ್ಕೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟರು? ಯಾರು ಕೊಟ್ರು ನಿಮ್ಗೆ? ಯಾರ ಶಕ್ತಿ ಇದೆ ನಿಮ್ಗೆ ಇದ್ರ ಹಿಂದೆ? ಆ ಏನ್ ಅನ್ಕೊಂಡಿದ್ದೀರಾ? ಒಬ್ಬ ತಾಲೂಕು ದಂಡಾಧಿಕಾರಿ ಇದ್ದಾರೆ ಅಲ್ಲಿ, ತಹಶೀಲ್ದಾರ್, ಅವ್ರ ಮುಂದೆನೇ ಮಾತಾಡ್ತೀರಾ? ರಾಜುಗೌಡರು ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ತಗೊಂಡು ಅಭ್ಯರ್ಥಿ ಆಗಿದ್ರು, ಅವ್ರು ಪರಾಜಿತರಾಗಿದ್ದಾರೆ. ಅವ್ರಿಗೂ ಸ್ವಲ್ಪ ಗೌರವ ಇರ್ತತೆ. ಏಕವಚನದಲ್ಲಿ ಮಾತಾಡುವಂಥದ್ದು, ಹೇ ಹೂ ಅಂತ ಗೂಂಡಾಗಳು ಮಾಡೋ ಥರ ಗೂಂಡಾ ವರ್ತನೆ. ನೀವು ಅಧಿಕಾರಿನ ಏನು? ನೀವು ನೀವೇ ಆಲೋಚನೆ ಮಾಡ್ಕೊಳ್ಳಿ. ಏ ಮುಟ್ಟು ನೋಡೋಣ ರಾಜುಗೌಡ, ನಾನು ಹೇಳ್ಬೋದು Mister Chalapathi, commissioner of Chintamani, ನಿಮ್ಗೂ ತಾಕತ್ತಿದ್ರೆ ರಾಜುಗೌಡಗೆ ಮುಟ್ಟು ನೋಡಿ ಅಂತ ಹೇಳ್ಬೋದು. ಆದ್ರೆ ನಾನು ಹೇಳೋದಿಲ್ಲ. ಯಾಕೆ ಹೇಳಬೇಕು? ನಾವು ಅಂಥವರಲ್ಲ, ಹೇಳೋರು ಅಂಥವರಲ್ಲ. ಇವೆಲ್ಲ ಬಿಡಬೇಕು. ಯಾರ್ದು ರಾಜಕೀಯ ವ್ಯಕ್ತಿಗಳದ್ದು ಏನಾನ ಸಪೋರ್ಟ್ ಇದ್ರೆ ಎಷ್ಟು ದಿನನೂ ಇರಲ್ಲ. ನೀವು ಸರ್ಕಾರಿ ನೌಕರಾಗಿದ್ದೀರಾ, ಇಲ್ಲೂ ಪರ್ಮನೆಂಟ್ ಇರೋಕ್ಕಾಗಲ್ಲ, ಎಲ್ಲ ಟೆಂಪ್ರರಿಯನ್ನೇ.
ಆದರೆ ನಿಮ್ಮ ನಡೆ, ನಿಮ್ಮ ಮಾತುಗಳು ಅದು ಸರಿಯಾಗಿರಬೇಕು. ಮತ್ತೆ ನಾವೆಲ್ಲ ಕಂಡಂಗೆ ಇದೊಂದು ಟ್ರೆಂಡು, ರೆಕಾರ್ಡಿಂಗ್. ಫೋನ್ಗಳನ್ನು ಮಾತಾಡಿದ್ರೆ ರೆಕಾರ್ಡಿಂಗ್ಗಳು ಮಾಡ್ಕೊಳ್ಳುವಂಥದ್ದು ಟ್ರೆಂಡ್ ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಈ ರೆಕಾರ್ಡಿಂಗ್ಲಿಂದ ಒಳ್ಳೇದು ಆಗತ್ತೆ, ಕೆಟ್ಟದ್ದು ಆಗತ್ತೆ. ನಂಬೋದಿಲ್ಲ, ನಾಳೆ ನಿಮ್ಗೆ ಯಾರಿಗೂ ನಂಬೋದಿಲ್ಲ. ರೆಕಾರ್ಡಿಂಗ್ ಮಾಡಿಕೊಂಡು ಒಬ್ರಿಗೆ ಹೇಳುವಂಥದ್ದು ಮಾಡುವಂಥದ್ದು ಯಾವ ಮಟ್ಟಕ್ಕೆ ಸರಿ? ಇಂಥವ್ರದೇ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರಿಗೂ ರೆಕಾರ್ಡಿಂಗ್ ಅನ್ನೋದು ನಂಬಿಕೆ ಹೊಟ್ಟೋಗ್ಬಿಡುತ್ತೆ. ಈಗ ನೀವು ನಾವು ಏನೋ ಮಾತಾಡ್ಕೊಂಡಿರ್ತೀವಿ, ಗೋಪ್ಯವಾಗಿ ಮಾತಾಡ್ಕೊಂಡಿರ್ತೀವಿ, ಆ ಗೋಪ್ಯವಾಗಿ ಮಾತಾಡ್ಕೊಳ್ಳುವಂಥ ರೆಕಾರ್ಡಿಂಗ್ ಎತ್ಕೊಂಡು ಹೋಗ್ಬಿಟ್ಟು ಹೇಳುವಂಥದ್ದು, ಪ್ರಚಾರ ಮಾಡುವಂಥದ್ದು ನಾಳೆ ನಂಬ್ತಾರ ನಿಮ್ಗೆ ಯಾರನ್ನ? ನಾಳೆ ಇನ್ನೊಬ್ರು ಮಿನಿಸ್ಟ್ರು ಮನೆಯಲ್ಲೋ ಇನ್ನೊಂದು ಇನ್ನೊಂದು ಊರಿಗೆ ಹೋಗಿದ್ರು, ಇನ್ನೊಂದು ತಾಲೂಕು, ಅಲ್ಲಿ ಒಂದು ಅಧಿಕಾರಿಯಾಗಿ ನೀವು ಏನಾನ ಮಾಡ್ತಾ ಇದ್ರೆ ಅಕಸ್ಮಾತು ಅಲ್ಲೂ ರೆಕಾರ್ಡಿಂಗ್ ಮಾಡಿ ಅಲ್ಲೂ ಬಿಟ್ರೆ ನಂಬ್ತಾರೆ ಯಾರನ್ನ ನಾಳೆ? ಇದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ರೆಕಾರ್ಡಿಂಗ್ ಅನ್ನೋದು ಒಂದು ಟ್ರೆಂಡ್, ಆದರೆ ಇದರಲ್ಲಿ ಒಳ್ಳೇದು ಆಗ್ತದೆ, ಕೆಟ್ಟದ್ದು ಆಗತ್ತೆ. ಸಾಮಾನ್ಯ ಜನರಲ್ಲಿ ಮೊನ್ನೆ ನಾನು ಶಿಲ್ಘಟ್ಟ ಮದುವೆಯಲ್ಲಿ ಹೋಗಿದ್ದೆ, ಅಲ್ಲಿ ಮಾತುಗಳು ನಡೀತಾ ಇತ್ತು. ಯಾಕೆ ಆವತ್ತೇ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಸುಮ್ಮನೆ ಇದ್ರು, ಯಾರು ಇವ್ರಿಗೆ ಬಲವಂತ ಮಾಡಿ ಕೊಡ್ಸಿದ್ರು? ನಾನು ಅಂತ ಹೇಳ್ತಾ ಇರೋದಲ್ಲ, ಅಲ್ಲಿ ಜನರು ಡಿಸ್ಕಸ್ ಮಾಡ್ತಾ ಇದ್ದಿದ್ದು ಮದುವೆಗಳಲ್ಲಿ. ಮತ್ತೆ ಪ್ರಭಾವಿ ಸಚಿವರು ಇದರ ಹಿಂದೆ ಇದ್ದಾರೆ, ಅವ್ರು ಈ ರೀತಿ ಮಾಡಿದ್ದಾರೆ ಅನ್ನೋದು ಜನರ ಮಾತುಗಳು. ಮತ್ತೆ ರಾಜೇಗೌಡರಿಗೆ ಕೆ ಎಚ್ ಮುನಿಯಪ್ಪಾಜಿ ಅವರು ಸಪೋರ್ಟ್ ಇದೆ ಅಂತೆ, ಜಮೀರ್ ಅಹಮದ್ ಅವರು ಸಪೋರ್ಟ್ ಇದೆ ಅಂತೆ, ಡಿ ಕೆ ಶಿವಕುಮಾರ್ ಅವರು ಆಪ್ತರಂತೆ ರಾಜೇಗೌಡರು ಅಂತ ಮಾತುಗಳು ನಡೀತಾ ಇತ್ತು. ಅವ್ರು ನನ್ಗೆ ನೋಡಿರ್ಲಿಲ್ಲ. ಮತ್ತೆ ನೋಡಿದ ತಕ್ಷಣ ಏ ಕೌನ್ಸಿಲರ್ ಇದ್ದಾರಪ್ಪ, ಚಿಂತಾಮಣಿ ಎಕ್ಸ್ ಕೌನ್ಸಿಲರ್ ಇದ್ದಾರೆ ಅಂತ ಹೀಗೆ ಮಾತಾಡ್ಕೊಂಡ್ರು. ಮತ್ತೆ ನಾನು ಹೇಳಿದೆ, ರಾಜಕೀಯದಲ್ಲಿ ಕೆಲವು ಇವೆಲ್ಲ ಸಹಜ, ಏಳು ಬೀಳುವೆಲ್ಲ ಸಹಜ, ಮಾತನಾಡಿರುವಂಥದ್ದು ನಾವೆಲ್ಲ ಖಂಡಿಸ್ತೇವೆ ಅದಕ್ಕೆ. ಆದರೆ ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ, ನಮ್ಮ ಜಿಲ್ಲೆಗಳಲ್ಲಿ ರಾಜಕೀಯದಲ್ಲಿ ಇವೆಲ್ಲ ನಡೆಯುತ್ತೆ. ಒಬ್ಬ ತಲೆ ಮೇಲೆ ಇನ್ನೊಬ್ಬ ಕೈ ಇದ್ದೇ ಇರತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅದರಿಂದ ನಾವು ನಾನು ಹೇಳೋಕೆ ಇಷ್ಟಪಡ್ತೇನೆ ನಮ್ಮ ಕಮಿಷನರ್ ಆದ ಚಲಪತಿ ಅವ್ರಿಗೆ, ನಿಮ್ಮ ನಡೆ, ನಿಮ್ಮ ಮಾತುಗಳು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ಳಿ.
ಇಟ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಇವತ್ತು ನಾವೇನ್ ಬೇಕಾದ್ರೂ ಮಾತಾಡ್ಬೋದು. ನಾನು ಹೇಳ್ದೆ ಅಲ್ಲ, ಏಕವಚನದಲ್ಲಿ ಏ ಹೂ ಹಾ. ನೀವು ಎಜುಕೇಟೆಡ್ ಆಗಿ ಒಬ್ಬ ಅಧಿಕಾರಿಯಾಗಿ ಮುಟ್ಟು ನೋಡೋಣ. ನಿಮ್ಮ ಬಿ ಎನ್ ಎಸ್ ಆಕ್ಟ್ ಅಲ್ಲಿ, ನಮ್ಮ ಸಂವಿಧಾನದಲ್ಲಿ ಬಿ ಎನ್ ಎಸ್ ಆಕ್ಟ್ ಇದೆ. ಆ ಆಕ್ಟ್ ಅಲ್ಲಿ ಬರುವಂತ ಎಲ್ಲ ಆಕ್ಟ್ಸ್ ಹಾಕಿ ಅವ್ರ ವಿರುದ್ಧವಾಗಿ ಏನೇನು ಮಾಡ್ಬೇಕೆಲ್ಲ ಮಾಡಿ, ರಾಜೇಗೌಡರ ವಿರುದ್ಧವಾಗಿ ಅದು ಜನ ಒಪ್ಕೊಳ್ತಾರೆ, ಕಾನೂನು ರೀತಿಯಲ್ಲಿ ಹೋಗುವಂಥದ್ದು. ಆದ್ರೆ ಒಬ್ಬರಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು, ಅದು ನಮ್ಮ ತಹಶೀಲ್ದಾರ್ ಪಕ್ಕದಲ್ಲೇ ಇಟ್ಕೊಂಡು ನೀಚ ಲಫಂಗ ಕಿಡಿಗೇಡಿ ಯಾರ ಅಧಿಕಾರ ಕೊಟ್ರು ಅನ್ನೋದು ನನ್ನ ಪ್ರಶ್ನೆ. ಮುಂದಿನ ದಿನಗಳಲ್ಲಿ ಈ ರೀತಿ ಎಲ್ಲ ನಡ್ಕೋಬಾರ್ದು. ಇರುವಂತ ಚರಂಡಿಗಳಲ್ಲಿ ತುಂಬ್ಕೊಂಡ್ಬಿಟ್ಟಿದೆ, ಆಲ್ರೆಡಿ ಮೂರು ವರ್ಷ ಆಗ್ಬಿಟ್ಟಿದೆ, ಅದು ಇನ್ನೂ ಕ್ಲೀನ್ ಮಾಡಿಲ್ಲ. ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಬಿದ್ದಿದೆ, ಎಂಟು ಹತ್ತು ದಿವಸಕ್ಕೆ ನೀರು ಬರ್ತಾ ಇದೆ, ಲೈಟ್ಗಳು ಹೋದ್ರೆ ಲೈಟ್ಗಳು ಹಾಕೋಂಗಿಲ್ಲ, ಸಿಬ್ಬಂದಿ ಯಾರು ಇಲ್ಲ. ಚಿಂತಾಮಣಿಯಲ್ಲಿ ಎಲ್ಲ ಡೆಪ್ಟೇಷನ್ ಮೇಲೆ ಹಾಕೊಂಡು ಬಂದಿರೋದು ಅಂತ ಗೊತ್ತಾಯ್ತು. ಆ ಸಿಬ್ಬಂದಿಗಳು ಎತ್ಕೊಂಡು ಬರುವಂತದ್ದು ಪ್ರಯತ್ನ ಮಾಡಲಿ, ಎತ್ಕೊಂಡು ಬಂದು ಕೆಲಸ ಮಾಡಿಸುವಂತದ್ದು ಮಾಡಲಿ. ಡೆಪ್ಟೇಷನ್ ಅಲ್ಲಿ ಎಷ್ಟು ದಿವಸ ಇರ್ತಾರೆ ಸರ್? ಬಂದಿರುವಂತವ್ರು ಡೆಪ್ಟೇಷನ್ ಮೇಲೆ ಬೇರೆ ತಾಲೂಕುಗಳಿಂದ ನಾವು ಹಾಕೊಂಡಿರುವಂತ ಡೆಪ್ಟೇಷನ್ ಎಷ್ಟು ದಿನ ಇರ್ತಾರೆ? ಇಲ್ಲಿ ಇರುವಂತ ಪರ್ಮನೆಂಟ್ ವರ್ಕರ್ಸ್ ಹಾಕೊಂಡ್ ಬರ್ಲಿ, ಸರ್ಕಾರ ಇದೆ, ಎಲ್ಲ ಇದೆ, ಅದು ಹಾಕೊಂಡ್ ಬರ್ಲಿ, ಮೊದ್ಲು ಆ ಕೆಲಸ ಮಾಡ್ಲಿ. ಏನು ಈರು ಇವತ್ತು ಗಣರಾಜ್ಯೋತ್ಸವ ದಿನದಲ್ಲಿ ಮಾತನಾಡಿದ್ದಾರೆ. ನಮ್ಮ ಡಿ ಎಸ್ ಪಿ ಕಿವಿಗಳಲ್ಲಿ ಆ ನ್ಯಾಷನಲ್ ಸಾಂಗು ಕೂಡ ಗೌರವ ಕೊಟ್ಟಿಲ್ಲ, ಅದು ಒಂದು ನೋವು. ಮತ್ತೆ ಏನು ರಾಜಗೌಡ ಶಿಲ್ಘಟ್ಟ ಪರಾಜಿತ ಅಭ್ಯರ್ಥಿಯಾಗಿದ್ದಾರೆ, ಏಕವಚನದಲ್ಲಿ ಮಾತಾಡಿರುವಂಥದ್ದು, ಗೂಂಡಾ ರೀತಿಯಲ್ಲಿ ನಡ್ಕೊಂಡಿರುವಂಥದ್ದು, ಅವೆಲ್ಲ ಆಗ್ಬಾರ್ದು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಹೋಗಿ ನೀವು ಮಾಧ್ಯಮ ಮಿತ್ರರುಗಳು ಹೋಗ್ಬಿಟ್ಟು ನೋಡಿ, ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಇದೆ. ಸ್ವಚ್ಛತೆ ಎಲ್ಲಿದೆ? ಎಲ್ಲಿದೆ ಸ್ವಚ್ಛತೆ? ಎಲ್ಲಿ ನೋಡಿದ್ರೆ ಕಸ, ಮೇನ್ ರೋಡ್ಗಳಲ್ಲಿ, ಬೀದಿಗಳಲ್ಲಿ ಹೋಗಿ ಬರೀ ಆ ಡಬಲ್ ರೋಡ್ ಒಂದು ಕ್ಲೀನ್ ಆಗ್ತಾ ಇರತ್ತೆ, ಅದು ಬಿಟ್ಟರೆ ಬೇರೆ ಯಾವುದು ಕ್ಲೀನ್ ಆಗಲ್ಲ. ಈಗ ಗೋಪ್ಸಂದ್ರ ಕೆರೆಯಲ್ಲಿ ಹೋಗ್ಬಿಟ್ಟು ಒಂದು ಮಾಡಿ ಒಂದು ವಿಡಿಯೋ ಮಾಡಿ. ಗೋಪ್ಸಂದ್ರ ಕೆರೆದು ಮೂರು ವರ್ಷ ಆಯ್ತು, ಎಲ್ಲ ಕಲುಷಿತ ನೀರು.
ಯಾರಿಗೆ ಹೇಳೋದು? ಸಚಿವ್ರಿಗೆ ಹೇಳಿದ್ರು ಕೇಳಿಸ್ಕೊಳ್ತಾ ಇಲ್ಲ, ಇವ್ರಿಗೆ ಹೇಳಿದ್ರು ಏನು ಪ್ರಯೋಜನ ಇಲ್ಲ. ಎಲ್ಲ ಯು ಜಿ ಡಿನವ್ರು ಹೋಗ್ಬಿಟ್ಟು ಸೇರ್ಕೊಂಡ್ಬಿಟ್ಟಿದೆ. ಈಗವರ್ಗೆ ಎಲ್ಲ ಕೆರೆಗಳು ಕೋಟಿ ಕೋಟಿಗಳು ಬರ್ತಾ ಇದೆ. ಆ ಕೋಟಿಗಳು ಬರ್ತಾ ಇದೆ, ಏನು ಬರ್ತಾ ಇದೆಯೋ ಕೋಟಿಗಳು ಬರ್ತಾ ಇದೆ. ಗೋಸಂದ್ರ ಕೆರೆಗೆ ಮಾತ್ರ ಇಲ್ಲ. ನಮ್ಮ ಕಬ್ರಸ್ತಾನ್ ಜಾಗ ಕೊಡಂಗಿಲ್ಲ, ಒಂದು ಶಾದಿ ಮಹಲ್ಲು ಕೊಡಂಗಿಲ್ಲ. ಅಲ್ಲಿ ಸಂಶೆಟ್ಟಹಳ್ಳಿಯಲ್ಲಿ ಮಶ್ ಸ್ಮಶಾನದಲ್ಲಿ ಉಣಕ್ ಜಾಗ ಇಲ್ಲ, ಉಣಕ್ ಜಾಗ ಇಲ್ಲ. ಒಬ್ಬರ ಮೇಲೆ ಒಬ್ರಿಗೆ ಉಣೋದು ಹಾಕೋದು ಹಂಗಾಗಿದೆ. ಮತ್ತೆ ನೋಡಿದ್ರೆ ಕೋಟಿಗಳು ಬರ್ತಾ ಇದೆ, ಅದು ಎಲ್ಲಿಂದ ಕೋಟಿಗಳು ಬರ್ತಾ ಇದೆಯೋ ಅದೇನೋ. ಗೋಸಂದ್ರ ಕೆರೆನೇ ದೊಡ್ಡ ಎಕ್ಸಾಂಪಲ್, ಉದಾಹರಣೆ. ಅದು ನೋಡ್ಕೊಂಡ್ರೆ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ ಕೋಟಿಗಳು. ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಏನು ಡಬಲ್ ರೋಡ್ ಕೆಲಸ ಶುರುವಾಗಿ ಎಷ್ಟು ದಿನ ಆಯ್ತು ಸರ್? ಹತ್ರ ಹತ್ರ ಒಂದು ವರ್ಷ ಆಗ್ತಾ ಇದೆ. ಜವಾಬ್ದಾರಿ ಯಾರು? ನಮ್ಮ ಕಮಿಷನರ್ ತಾನೇ. ಏನಾಗೋದಲ್ಲಿ ನೋಡಿ, ಕೆಲಸ ಆಮೆಗತಿಯಲ್ಲಿ ನಡೀತಾ ಇದೆ ಕೆಲಸ. ಇದ್ದಿದ್ದಂಗೆ ಮೊನ್ನೆ ಸಂಕ್ರಾಂತಿ ಹಬ್ಬ ಇತ್ತು, ಹೋಗ್ಬಿಟ್ಟು ಅಲ್ಲಿ ಇದ್ದಿದ್ದ ಗಾಡಿಗಳೆಲ್ಲ ಎಬ್ಬಿಸ್ಬಿಟ್ಟಿದ್ದಾನೆ ಇದ್ದಿದ್ದಂಗೆ. ಮತ್ತೆ ಒಳಗಡೆ ಕರ್ಕೊಂತಾರೆ. ಏನಾಗ್ತಾ ಇದೆ? ಆಗ್ಬಾರ್ದು ಇವೆಲ್ಲ, ಈ ರೀತಿ ಆಗ್ಬಾರ್ದು. ಈ ಒಬ್ರು ಎಜುಕೇಟೆಡ್ ಆಗಿ ಇವರೆಲ್ಲ ಒಬ್ರಿಗೆ ಏಕವಚನದಲ್ಲಿ ಮಾತ್ರ ಅಫಿಷಿಯಲ್ ಇವರು, ಇವರು ಸರ್ಕಾರಿ ನೌಕರರು, ಇವರು ಬೀದಿಗಳಲ್ಲಿರುವಂಥ ಗೂಂಡಾಗಳ ಥರ ವರ್ತನೆ ಮಾಡುವಂಥದ್ದು ತಪ್ಪು
ಈಗ ಬೀದಿ ಲೈಟ್.
ಅಷ್ಟೇ. ಸದಸ್ಯರು ಕೊಡುವಂಥ ಲೈಟ್ಗಳೆಲ್ಲ ಕೊಡಬಾರ್ದು. ಯಾವ ಕಾನೂನಲ್ಲಿದೆ ಸದಸ್ಯರಿಗೆ ಲೈಟ್ ಕೊಡಬೇಕಂತ? ಯಾವ ಕಾನೂನಲ್ಲಿದೆ? ಎಲ್ಲಿ ಲೈಟ್ ಇಲ್ವೋ ಚಿಂತಾಮಣಿ ನಗರದಲ್ಲಿ ಅಲ್ಲಿ ಲೈಟ್ ಹಾಕುವಂಥ ಕೆಲಸ ಆಗಬೇಕು. ಸದಸ್ಯರು ಕೊಡುವಂಥದ್ದು ಏನಕ್ಕೆ? ಯಾವ ಕಾನೂನು ಅದು? ಸದಸ್ಯರು ಕೊಡೋದು ಹತ್ತತ್ತು ಲೈಟ್ ಅಂತ ಅವೆಲ್ಲ ಹಾಕಬಾರ್ದು. ಅವರು ಕೈಗೆ ಸಿಗುವಂಥದ್ದು ಅಥವಾ ಅಲ್ಲಿ ಅಲ್ಲಿರುವಂಥ ಕೆಲವು ಅಧಿಕಾರಿಗಳು ಕೆಲಸ ಮಾಡುವಂಥದ್ದು ನೀವು ನೋಡಿರ್ಬೋದು. ಇಡೀ ಸ್ಟೇಟಲ್ಲಿ ಇವತ್ತು ಏನು ಈ ಸ್ವತ್ತುಗಳಾಗಲಿ ಖಾತಾ ಬದಲಾವಣೆಗಳಾಗಲಿ ಸುಮಾರು ಎರಡು ತಿಂಗಳಿಂದ ಸ್ಥಗಿತವಾಗಿದೆ, ಏನೂ ಆಗ್ತಾ ಇಲ್ಲ. ಆವಾಗ ಅವ್ರಿಗೂ ಗೊತ್ತಿದೆ ಅಲ್ಲ, ಕೆಲವರು ಪ್ರಭಾವಿಗಳು ಶಕ್ತಿ ಇದೆ ಅವ್ರ ಹಿಂದೆ, ಪ್ರಭಾವಿಗಳ ಶಕ್ತಿಯಿಂದ ಇಷ್ಟೆಲ್ಲ ನಡೀತಾ ಇದೆ. ಯಾರು ಕೇಳೋರೆಲ್ಲ ಹೇಳೋರಿಲ್ಲ ಹ್ಮ್ ಅಂತ ನಾನು ಭಾವಿಸ್ತೀನಿ. ಹಾಂ, ನಿದ್ದೆ ಮಾಡಿದ್ರೆ ಒಂದು ಕಾನೂನು, ನಮ್ಮ ಸರ್ಕಾರ ಬಂದ ನಂತರ ಬೆಳಗ್ಗೆ ಎದ್ದಿಳ್ಬಿಟ್ರೆ ಇನ್ನೊಂದು ಕಾನೂನು. ಯಾರು ಹೊಣೆ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಏನು ನಮ್ಮ ಸರ್ಕಾರ ಮೇಲೆ ಹೊಣೆ ಕೊಡಬೇಕಾ ಅಥವಾ ಇಲ್ಲಿ ಅಲ್ಲಿರುವಂಥ ಅಧಿಕಾರಿಗಳು ಹೊಣೆ ಹಾಕ್ಬೇಕಾ ಅಥವಾ ಜನರೇ ಏನು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಅವ್ರು ಹೊಣೆ ಹಾಕ್ತಾರೋ ಗೊತ್ತಿಲ್ಲ.
ರಾತ್ರಿ ಬೆಳಗ್ಗೆ ಮಲ್ಕೊಂಡ್ಬಿಟ್ರೆ ಒಂದು ಕಾನೂನು ಇರ್ತದೆ, ಬೆಳಗ್ಗೆ ಎದ್ದೇಳ್ಬಿಟ್ರೆ ಒಂದು ಕಾನೂನು ಆಗ್ಬಿಡುತ್ತೆ. ಅಂದ್ರೆ ಬೆಂಗಳೂರಲ್ಲಿ ಹೋಗುವಾಗ ಒನ್ ವೇ ಒಂದು ವಾರ ಹಿಂದೆ ಒನ್ ವೇ ಇರುತ್ತೆ, ಇನ್ನೊಂದು ವಾರ ಹೋದ್ರೆ ಟೂ ವೇ ಆಗ್ಬಿಟ್ಟಿರುತ್ತೆ, ಎಲ್ಲಿ ಟೂ ವೇ ಇರುತ್ತೆ ಒನ್ ವೇ ಆಗ್ಬಿಟ್ಟಿರುತ್ತೆ. ಈ ರೀತಿ ನಡೀತಾ ಇದೆ. ಜನರು ಅದಕ್ಕೆ ಉತ್ತರ ಕೊಡ್ತಾರೆ ಮುಂದಿನ. ಅದರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಮುಖಂಡರು ಅಂತ ಯಾರು ಅವ್ರಿಗೆ ನೇಮಕ ಮಾಡಿದಾರೋ ಗೊತ್ತಿಲ್ಲ, ಅವರೆಲ್ಲ ಸ್ವಯಂ ಸ್ವಯಂ ಮುಖಂಡರು, ಅವರು ಸ್ವಯಂ ಘೋಷಿತ ಮುಖಂಡರು. ಇಲ್ಲಿ ಮುಸ್ಲಿಂ ಮುಖಂಡರೇ ಇಲ್ಲ. ಮೂವತ್ತು ವರ್ಷ ಆಯ್ತು ಸತ್ತೋಗಿ ಮುಸ್ಲಿಂ ಮುಖಂಡರೆಲ್ಲ ನಮ್ಮ ಕಂಬರಸ್ಥಾನಲ್ಲಿ ಇದ್ದಾರೆ, ಬಾಗೇಪಲ್ಲಿ ರೋಡಲ್ಲಿ. ಮುಸ್ಲಿಂ ಮುಖಂಡರು ಅಂದ್ರೆ ಯಾರು? ಇಡೀ ನಮ್ಮ ಎರಡು ಡಿಸ್ಟಿಕ್ ಅಲ್ಲಿ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಮುಸ್ಲಿಂ ಮುಖಂಡರು ಅನ್ನೋದೇ ಇಲ್ಲ. ಇವರು ಸ್ವಯಂ ಘೋಷಿತ ಮುಖಂಡರು ಇರಲ್ಲ, ಇವ್ರ ಮುಖಂಡರಲ್ಲ. ಇವ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಸ್ವಲ್ಪ ಕೆಲಸ ಕಾರ್ಯಗಳಿತ್ತು, ಬ್ಯುಸಿ ಆಗಿದ್ದೆ, ಈಗ ಮಾತಾಡೋವಂಥದ್ದಲ್ಲ, ಎಲ್ಲ ರೆಡಿಯಾಗಿದೆ, ಮಾತಾಡ್ತೀನಿ. ಸ್ವಲ್ಪ ತಾಳ್ಮೆಯಿಂದ ಇರಿ, ನ್ಯೂಸ್ಗಳು ನಿಮಗೆ ಕರಿತೀನಿ, ಕೊಡ್ತೀನಿ, ಖಂಡಿತ ಮಾತಾಡ್ತೀನಿ ಅದರ ಬಗ್ಗೆ.